ಹಾಯ್ ನಮಸ್ತೆ, ನಾನು ರೇಷ್ಮಾ. ಇವತ್ತು ನಾನು ಏಡಿ ಸುಕ್ಕ ಅಂದರೆ Crab Sukka ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಬ್ಯಾಡಗಿ ಒಂದು 7-8 ತೊಗೊಂಡಿದ್ದೀನಿ. ಯಾಕಂದರೆ ಒಂದು 6 ಚಿಕ್ಕದು ಕ್ರ್ಯಾಬ್ ಇದ್ದಿದ್ದು, ಅದಕ್ಕೋಸ್ಕರ. ನೀವು ಜಾಸ್ತಿ ಇದ್ದರೆ ಜಾಸ್ತಿ, 1 kg ಇದ್ದರೆ ಜಾಸ್ತಿ ತಗೋಬೇಕಾಗುತ್ತೆ, ಒಂದು 15 ಬ್ಯಾಡಗಿ ಮೆಣಸೆಲ್ಲ. ಸ್ಪೈಸಿ ನಾನು ಅಷ್ಟೊಂದು ಮೀಡಿಯಮ್ ಸ್ಪೈಸಿ ಅಷ್ಟೇ. ಮತ್ತು ಇಲ್ಲಿ 2.5 ಟೇಬಲ್ ಸ್ಪೂನಷ್ಟು ಇದು ಕೊತ್ತಂಬರಿ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಅಂದರೆ ಜಾಸ್ತಿ ತಗೋಬೇಕು, ಡಬಲ್ ತಗೋಬೇಕಾಗುತ್ತೆ. ಇದನ್ನು ಡ್ರೈ ರೋಸ್ಟ್ ಮಾಡ್ತೀನಿ. ನೀವು ಬೇಕಾದರೆ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು 4-5 ಮೆಂತ್ಯ ಹಾಕ್ತಾಯಿದ್ದೀನಿ. ತುಂಬಾ ಹಾಕ್ಬಾರ್ದು, ಯಾಕಂದರೆ ಕಪ್ ಇದು ಸ್ವಲ್ಪ ಇದಾಗುತ್ತೆ, ಕಹಿ ಕಹಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಸಪ್ರೇಟಾಗಿ. ನಾನಿಲ್ಲಿ ಪೆಪ್ಪರ್ ಹಾಕ್ತಾಯಿಲ್ಲ, ಬೇಕಾದರೆ ಪೆಪ್ಪರ್ ಹಾಕ್ಕೋಬೋದು ನೀವು ಸ್ಪೈಸಿ ಜಾಸ್ತಿ ಬೇಕು ಅಂದರೆ. ಮತ್ತೊಂದು ಅರ್ಧದಷ್ಟು ಇದು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು 8-10 ಎಸಲು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಇದು ತುಂಬ ಟೇಸ್ಟಾಗಿರುತ್ತೆ ಕರಿಬೇವು ಸೊಪ್ಪು ಹಾಕಿದರೆ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸುಕ್ಕಕ್ಕೆ, ನಾವು ಮಂಗಳೂರು ಕಡೆ ಸುಕ್ಕ ಮಾಡೋದಾದರೆ ಈ ಥರ ತೆಂಗಿನ ತುರಿಯನ್ನು ಈ ಥರ ತುರಿದುಕೊಂಡು ಅದಕ್ಕೆ ಸ್ವಲ್ಪ ಅರಶಿನ ಹಾಕಿ ಫ್ರೈ ಮಾಡ್ಕೊಳ್ತೀವಿ. ಅದು ಸ್ವಲ್ಪ ಡ್ರೈ ರೋಸ್ಟ್ ಥರ ಆಗುತ್ತೆ. ಒಂಥರ ಫ್ರೈ ಮಾಡಿದ ಮೇಲೆ ನಾವು ಅದನ್ನು ಸಪ್ರೇಟಾಗಿ ಒಂದು ಮಿಕ್ಸಿಯಲ್ಲಿ ಒಂದು ರೌಂಡ್ ತಿರುಗಿಸ್ಬೇಕಷ್ಟೆ, ಜಾಸ್ತಿ ಫೈನ್ ಪೌಡರ್ ಹಾಕಬಾರ್ದು. ಆ ಥರ ಮಾಡಿ ಸಪ್ರೇಟ್ ಮಾಡ್ಕೋಬೇಕು. ಇದು ಸಪ್ರೇಟಾಗಿ ಮಸಾಲ ಜೊತೆ ಫ್ರೈ ಮಿಕ್ಸಿ ಮಾಡ್ಕೋಬಾರ್ದು, ಸಪ್ರೇಟ್ ಮಾಡ್ಕೋಬೇಕು. ಈ ಥರ ಡ್ರೈ ಆದಾಗ ನಾವು ಗ್ಯಾಸ್ ಆಫ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಒಂದು ಇಷ್ಟು ಉಂಡೆ ಥರ ನಾವು ಇದು ಹುಣಸೆ ಹುಳಿ ತಗೋಬೇಕು. ಇಲ್ಲಿ ಒಗ್ಗರಣೆಗೆ ನಾನು ಇದು ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೀನಿ, ನೀವು ಯಾವುದು ಆಯಿಲ್ ಯೂಸ್ ಮಾಡ್ಬೋದು. ಮತ್ತು ಕರಿಬೇವು ಸೊಪ್ಪು ಮತ್ತು ಒಂದು ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ಒಂದು ಚಿಕ್ಕ ಮೀಡಿಯಮ್ ಗಾತ್ರದ್ದು ಟೊಮೆಟೊನೂ ಹಾಕ್ಕೋಬೇಕು. ಇದು ಸುಕ್ಕ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಮ್ಯಾಂಗ್ಳೂರ್ ಸ್ಟೈಲ್ ಅಂದರೆ ನಾವು ಇದೇ ರೀತಿ ಮಾಡ್ತೀವಿ. ಬೇರೆ ಬೇರೆ ಮ್ಯಾಂಗ್ಳೂರಲ್ಲಿ ಸ್ವಲ್ಪ ಗಸಿ ಥರ ಗ್ರೇವಿ ಥರನೂ ಮಾಡ್ತೀವಿ. ಆ ಥರ ಸುಕ್ಕ ಎಲ್ಲ ಒಂಥರ ಟೇಸ್ಟಿಯಾಗಿರುತ್ತೆ. ಮತ್ತು ಈ ಕ್ರ್ಯಾಬ್ ಏಡಿಯಲ್ಲಿ ತುಂಬ ಕ್ಯಾಲ್ಶಿಯಮ್ ಇರುತ್ತೆ. ಇಲ್ಲಿ ಸ್ವಲ್ಪ ನಾನು ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಈ ಕ್ಯಾಲ್ಶಿಯಮ್ ಏಡಿಯಲ್ಲಿ ಕ್ಯಾಲ್ಶಿಯಮ್ ಜಾಸ್ತಿ ಇರೋದ್ರಿಂದ ಕ್ಯಾಲ್ಶಿಯಮ್ ಕಮ್ಮಿ ಇರೋರೆಲ್ಲ ತಿಂದರೆ ತುಂಬ ಒಳ್ಳೆಯದು. ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ ಇದು. ಹಾಗಾಗಿ ನೀವು ಇದು ತಿಂದ ಕೂಡಲೇ ಏನಾದರೂ ತಂಪು ಥರ ಮೊಸರು ತಿನ್ಬೋದು, ಇಲ್ಲ ಅಂದರೆ ಏನಾದರೂ ತಂಪು ಥರ ಮಾಡಿದರೆ ಒಳ್ಳೆಯದು. ಅದಕ್ಕೋಸ್ಕರ ಇದು ಇವಾಗ ಕಲರ್ ಚೇಂಜ್ ಆಗುತ್ತೆ, ಒಂಥರ ಪಿಂಕ್ ಕಲರ್ ಆಗುತ್ತೆ ಈ ಏಡಿ. ಇದು ಆ್ಯಕ್ಚುಲಿ ಸಮುದ್ರದಲ್ಲ, ಸಮುದ್ರ ಮಧ್ಯದಲ್ಲಿ ಸೈಡಲ್ಲೆಲ್ಲ ಚಿಕ್ಕ ಚಿಕ್ಕ ನದಿ ಇರುತ್ತೆ, ಅದರಿಂದ ತಂದಿರೋದಂತೆ. ಇದು ಸ್ವಲ್ಪ ಇದನ್ನು ಜಾಸ್ತಿ ಜನ ತಗೋತಾರಂತೆ, ಇದು ತುಂಬ ಒಳ್ಳೇದಂತ ಹೇಳ್ತಾರೆ. ನಾವು ಅಲ್ಲಿ ಶಾಪಲ್ಲೂ ಅಷ್ಟೇ ನಾವು ಹೋಗಿ ತಗೊಂಡಾಗ ಎಲ್ಲನೂ ಬೇಗನೆ ಖಾಲಿಯಾಗೋಯಿತು. ಇದು ಸ್ವಲ್ಪ ಚಿಕ್ಕದಿರುತ್ತೆ, ಇನ್ನು ದೊಡ್ಡದು ಸಮುದ್ರದೆಲ್ಲ ಸ್ವಲ್ಪ ದೊಡ್ಡದು ಸಿಗುತ್ತೆ. ನೋಡಿ, ಇವಾಗ ಕಲರ್ ಚೇಂಜ್ ಆಯಿತು. ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ನಾನು ಸ್ವಲ್ಪ ಇದನ್ನು ಏಡಿಯನ್ನು ಅರಶಿನ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಟ್ಟೆ, ಯಾಕೆಂದರೆ ಅದೊಂಥರ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಅರಶಿನ ಹಾಕಿ ಸ್ವಲ್ಪ ಹೊತ್ತು ನೀವು ಇಟ್ಕೊಂಡು ಆಮೇಲೆ ಇದು ಪಲ್ಯ ಸುಕ್ಕ ಗ್ರೇವಿ ಏನು ಬೇಕಾದರೂ ಮಾಡ್ಕೋಬೋದು. ಇವಾಗ ನಾನು ಮಸಾಲೆ ರುಬ್ಕೊಂಡಿರೋದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಡ್ರೈ ಪೌಡರ್ ಥರ ಮಾಡ್ಕೋಬೋದು, ಇಲ್ಲ ನಾನು ಸ್ವಲ್ಪ ನೀರು ಹಾಕಿ ಮಸಾಲವನ್ನು ರುಬ್ಕೊಂಡಿದ್ದೀನಿ. ಫಸ್ಟು ಸ್ವಲ್ಪ ಹೊತ್ತು ಇದು ಬೇಯಬೇಕು ಏಡಿ ಒಗ್ಗರಣೆಯಲ್ಲಿ. ಒಂದು 10 ಮಿನಿಟ್ಸ್ ಬೇಯಿಸ್ಬಿಟ್ಟು ಆಮೇಲೆ ನಾವು ಇದು ಗ್ರೇವಿಯನ್ನು ಹಾಕಬೇಕು. ಇವಾಗ ಗ್ರೇವಿಯಲ್ಲಿ ಸ್ವಲ್ಪ ಹೊತ್ತು ಬೇಯಬೇಕು. ನಾವು ಒಗ್ಗರಣೆ ಹಾಕಿ ಏಡಿಯನ್ನು ಬೇಯಿಸಿದ ಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಕಮ್ಮಿ ಇದ್ದರೆ ಜಾಸ್ತಿ ಹಾಕ್ಕೋಬೇಡಿ. ಇವಾಗ ಮಸಾಲೆಯಲ್ಲಿ ಸ್ವಲ್ಪ ಬೇಯಬೇಕು. ಮಸಾಲೆ ಎಲ್ಲ ಈ ಮಸಾಲೆದು ಹಸಿ ವಾಸನೆ ಹೋಗೋ ತನಕ ಇದನ್ನು ಬೇಯಿಸ್ಕೊಂಡು ಆಮೇಲೆ ಲಾಸ್ಟಿಗೆ ನಾವು ಇದನ್ನು ತೆಂಗಿನ ತುರಿಯನ್ನು ಸ್ವಲ್ಪ ಮಿಕ್ಸಿಯಲ್ಲಿ ತಿರುಗಿಸ್ಬಿಟ್ಟು ಹಾಕಬೇಕು. ಒಂದು ಸುತ್ತು ಜಸ್ಟ್ ಆನ್ ಆಫ್ ಮಾಡಿ ಮಾಡಬೇಕು. ಇದನ್ನು ಮಾಡಿ ಸ್ವಲ್ಪ ಹೊತ್ತು ಮೀಡಿಯಮ್ ಉರಿಯಲ್ಲಿ ಮಾಡಬೇಕು. ಇದು ಸ್ಟೀಲ್ ಪಾತ್ರದಲ್ಲೆಲ್ಲ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡಿ, ಯಾಕೆಂದರೆ ಬೆಂಕಿ ಜಾಸ್ತಿ ಇದ್ದಾಗ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾರಾದರೂ ನಾನ್ ವೆಜ್ ತಿನ್ನೋರಾದರೆ ಟ್ರೈ ಮಾಡಿ. ಕ್ಯಾಲ್ಶಿಯಮ್ ಎಲ್ಲ ಕಮ್ಮಿ ಇದ್ದಾಗ ಮಕ್ಕಳಿಗೆಲ್ಲ ಕೊಟ್ಟರೆ ನಮ್ಮ ದೊಡ್ಡವರಿಗೂ ತುಂಬಾ ಒಳ್ಳೆಯದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ. ನಾವು ಮಂಗಳೂರು ಕಡೆ ಕುಚ್ಚಲಕ್ಕಿಯೆಲ್ಲ ಊಟ ಮಾಡೋದು, ಹಾಗಾಗಿ ಕುಚ್ಚಲಕ್ಕಿ ಜೊತೆ ಸುಕ್ಕ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಮಸಾಲೆನೂ ಇರುತ್ತೆ, ನಾವು ಅದರ ಜೊತೆನೇ ತಿನ್ನೋಕ್ಕಾಗುತ್ತೆ. ಇಲ್ಲ ಅಂದರೆ ನೀವು ಏನಾದರೂ ರಸಮ್, ಟೊಮೆಟೊ ಸಾಂಬಾರು ಏನಾದರೂ ಮಾಡ್ಕೊಂಡು ತಿನ್ಬೋದು. ಬಟ್ ಮಸಾಲೆನೇ ಇರುತ್ತೆ ಜಾಸ್ತಿ, ಅದೇ ಸಾಕಾಗುತ್ತೆ. ಮತ್ತು ತಿನ್ನೋಕ್ಕೂ ಗೊತ್ತಿರಬೇಕು ನಮಗೆ, ಅದು ಒಬ್ರಿಗೆ ಗೊತ್ತಿರಲ್ಲ ತಿನ್ನೋಕ್ಕೆ. ಅದನ್ನು ಅದರ ಔಟರ್ ಲೇಯರ್ ಗಟ್ಟಿ ಇರುತ್ತೆ, ಅದನ್ನು ಕಚ್ಚಿಬಿಟ್ಟು ತೆಗೆದು ಅದರೊಳಗಡೆ ನಮಗೆ ಮಾಂಸ ಸಿಗುತ್ತೆ. ಅದು ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ವಾವ್ ಅಂತ ನಾನು ತುಂಬ ಟೈಮ್ ಆದಮೇಲೆ ತಿಂತಾಯಿದ್ದೀನಿ. ನಾವು ಜರ್ಮನಿಯಲ್ಲೆಲ್ಲ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಂದರೆ ಹೀಟ್ ಅಂತ ಹೇಳ್ತಾರೆ, ಬಟ್ ತಂಪೇನಾದರೂ ಮಾಡ್ಕೊಂಡ್ರಾಯ್ತು, ಮೊಸರು ಎಳ್ನೀರು ಕುಡಿಬೋದು ಆ ಥರ. ಮತ್ತು ತುಂಬ ಒಳ್ಳೆಯದು, ಕ್ಯಾಲ್ಶಿಯಮ್ ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಕ್ಯಾಲ್ಶಿಯಮ್ ಎಲ್ಲ ಕಮ್ಮಿ ಇರೋರು ನಾನ್ ವೆಜ್ ತಿನ್ನೋರಾಗಿದ್ದರೆ ಟ್ರೈ ಮಾಡಿ ಡೆಫಿನೆಟಾಗಿ. ಬೇರೆ ಬೇರೆ ರೀತಿಯಾಗಿ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ಬಟ್ ಮಂಗಳೂರು ಕಡೆ ನಾವೆಲ್ಲ ಈ ಥರ ಸುಕ್ಕ ಥರ ಮಾಡೋದು, ಕೋಳಿ ಸುಕ್ಕ ಹೆಂಗೆ ಮಾಡ್ತೀವಿ ಹಂಗೆ, ಇಲ್ಲಾಂದರೆ ಗ್ರೇವಿ ಮಾಡ್ಬೋದು. Okay, thank you, bye.